Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ತುದಿಪಿನೊ ಗಣಪನೆ ವಿದ್ಯಾ ಬುದ್ಧಿ ಗಧಿಪತಿ ಮೋದಕ ಬಾಂಗಿ ತುದಿಪಿನೊ ಗಣಪನೆ ಆದಿಶಕ್ತಿರ ಮೋವಣಿ.
ಪರವಾಯ್ತು ಆರ್ಥಿಕ ಸುಸ್ವಾಗತನ ಬೈಂದೋಯಿ.
ಐಂಗಕ್ಕೆ ಕೂಡಿಯಾಡಿತು ಎಲ್ಲರ ಬೆಂದೋಳ ಪರವಾಯಿತು ತಕ್ಕಾರತ್ನ ಬೈಂದವಿ.
ಖಂಡಿತವಾಯ್ತು ಅನುದಾನನ ಆ ಪಕ್ಷಕ್ಕೆ ಬೆರಿಯ ಬಿಡುಗಡೆ ಮಾಡಿಸೋ ಕೆಲಸ ಮಾಡಬೇಕು. ದಂಡನೆ ಆಯ್ತು ರಾಜಕೀಯ ಮೀಸಲಾತಿ ಲಿಂಗಕ್ಕೆ ಗೊತ್ತುಳ್ಳನಕ್ಕೆ. ಕೊಡಗು ಹೆಗ್ಗಡೆ ಸಮಾಜತ್ರ ವತಿಯಿಂದ ಇರುವತ್ತಂಜನೇ ಕಾಲತ್ರ ಕಳಿನಮ್ಮೆ ನಂಗೆಲ್ಲ ಕೂಡ ಕೂಡಿತು ಇದನ್ನ ಉದ್ಘಾಟನೆಯನ್ನು ಮಾಡಿತ್ತು. ಈ ಕಳಿನಮ್ಮೆ ಯಶಸ್ಸಾಯ್ತು ಆ ಕಡೆ ಮನೆಂಡು ಆಶಯನ ವ್ಯಕ್ತಪಡಿಸಿಕೊಂಡು ಕಾಲ ಅವರ ಕಳಿನ ನಡ್ತೋಣಗಿ ಸಮರ್ಥನಾಯ್ತು ಅಂತ ಸಮಾಜ ನಿಂಗ ನನ್ನ ಅರ್ಥ. ಸಂಖ್ಯೆಯಲ್ಲಿ ಚೆರಿಯದಾಯ್ತು ನಿಂಗೆ ಕೂಡ ಒಗ್ಗಟ್ಟಾಯ್ತು ನಿಂಗೆ ಎಲ್ಲನೂ ಸಾಧಿಸಿಡೋಲು ನನ್ನಂಗು ಇದು ಒಂದು ಚೆರಿಯ ಉದಾಹರಣೆ, ಅದು ಚೆರಿಯದ ಆಚೆ ಉದಾಹರಣೆ. ಅದಕ್ಕೆ ನಿಂಗಕ್ಕೆ ಹೆಗ್ಡೆ ಸಮಾಜ ಹತ್ರ ಎಲ್ಲ ಪದಾಧಿಕಾರಿಗಳ ಅಧ್ಯಕ್ಷಂಗ ಪೆರಿಯಂಗ ಇದಂಗೆ ಸಹಕಾರ ಕೊಡ್ತಂತ ಎಲ್ಲರಿಗೂ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸಿಟ್ಟೆ.
ಈ ಕಾರ್ಯಕ್ರಮಕ್ಕೆ ಬಂತು ತುರ್ತಾಯ್ತು ಪೊಂಡು ಒಂದು ಜ್ಞಾನ ಮಣ್ಣು ನಿಂಗಳೆಲ್ಲ ನೋಟಕ ಚಕೋರ್ ಚಾಯೋಡೆ ಬಟ್ಟೆ ಇಟ್ಟಿತ್ತು ಕುಪ್ಪೆ ಚಾಲೆ ಕೊಡೆಯ ಹೊಡ್ತಿದ್ದು ಇಪ್ಪಾಗ ಪೋಪಕ್ಕೆ ಮನ್ಸಾಯ್ತು ಅಚ್ಚಕ್ಕೆ ಚಾಯ್ಲಿ ಈ ಕಾರ್ಯಕ್ರಮ ಮಾಡಿతుಲಿಲ್ಲ. ಈ ಕಾರ್ಯಕ್ರಮ ಯಶಸ್ಸಾಯ್ತು ಆಡು. ಎಲ್ಲ ಇಲ್ಲಿ ಕೂಡ್ನಂತ ಈ ಕ್ರೀಡೆಯಲ್ಲಿ ಭಾಗವಹಿಸೋಕೆ ಬಂದಂಥ ಎಲ್ಲ ತಂಡತರ ಹಿಂಗಕ್ಕೆ ಕ್ರೀಡಾಪಟುವಕ್ಕೆ ಎಲ್ಲರಿಗೂ ಕೂಡ ನಾನು ಶುಭಾಶಯ ನಮ್ಮಿ. ಗಲುವು ಚೋಲು ಸೋಪದಂತೂ ಇಂತೇ ಇಪ್ಪ ಕ್ರೀಡೆಯಲ್ಲಿ ಅದಂಗೆ ಮುಖ್ಯ ಕ್ರೀಡೆ. ಕ್ರೀಡೆ ಕಳ್ಚಿದಂಗೆ ನಂಗಡ ಮಕ್ಕಕ್ಕೆ ಬಾಲ್ಯಕಾರಕ್ಕೆ ಚೋಪದನ್ನು ಪಡಿಸ್ಬೇಕು ಭಾರಿ ಮುಖ್ಯ. ಸೋಲನ್ನು ಸ್ವೀಕರಿಸಬೇಕು ಅನ್ನೋಲ್ಲ ಅದೇ ಥರ. ನಂಗಡ ಅಧ್ಯಕ್ಷ ಸರಾ ಚಂಗಪ್ಪಣ್ಣಂಗ ನಾನು ನಾನು ಕ್ರಿಕೆಟ್ ಕಲ್ಚಡ ಬಗ್ಗೆ ಹಂಚಿ ಚೋತತ್ತಂಗ ಇರುವತ್ತ ಒಂದು ರನ್ ಬುಜ್ಜಿ ಹೆಚ್ಚಿಗೆ. ಅದು ನಂಗಡ ಟೀಮ್ ನಂಗಡ ಮಿಂಜರ್ ಲಿಂಜ ಹಿಂಗೆ ಬಂತು ದಂಡೋರ್ಲು ಬಾಟಿ ಬಿಟ್ಟಿರ್ತು ಟೂ ಓವರ್ಸ್. ಅಜೆಗೆ ಭಾಗವಹಿಸಿಟ್ಟ ಗೆಲುವು ಉಂಡಲ್ಲ, ಅದು ಭಾರಿ ಮುಖ್ಯ. ಅದಕ್ಕೆ ಸ್ಪರ್ಧೆಯಲ್ಲಿ ಭಾಗವಹಿಸೋರು ಇರುವದ್ದು ಟೀಮ್ ಕ್ರಿಕೆಟ್ಗೆ ಬಂದದ್ದು ಒಂಬತ್ತು ಒಂಬತ್ತು ಕೇಲ್ ಬಡಿದುಂಡು. ಇನ್ನೊರು ಪತ್ತು ಟೀಮ್ ಥ್ರೋ ಬಾಲ್ ಥ್ರೋ ಬಾಲ್ ಬರೀ ಲೇಡೀಸಾ ಜೂನಿಯರ್ ಟೀಮ್ ಅಂತ. ಸೊ ಹಿಂಗೆಲ್ಲರೂ ಕೂಡ ನಾನು ಶುಭಾಶಯ ನನ್ನೆಂಡು ಈ ಕಾರ್ಯಕ್ರಮಕ್ಕೆ ಯಶಸ್ಸು ಕಿಟ್ಟಡು. ನಂಗಡ ಅಧ್ಯಕ್ಷಂಗ ಪಿಂಜ ಮಾಜಿ ಅಧ್ಯಕ್ಷಂಗ ನಾನು ಎಲ್ಲಿ ಕಿಟ್ಚಂಗೂ ಬಿಡಲ ಹಿಂಗ ಸಮಾಜ ಹತ್ರ ಎಲ್ಲ ಕುಂದುಕೊರತೆಯನ್ನು ಬೋಂಡಿಗಳಂಥ ಅವಶ್ಯಕತೆಯನ್ನು ಭಾರಿ ಒತ್ತಾಯಪೂರ್ವಕ ತಣ್ಣು ಹಿಂಗ ಅದಕ್ಕೆ ಅದು ಹಿಂಗೆ ಹಿಂದೆ ಹೆಂಗಡ ಭಾಷಣ ತಂಡನ್ನು ನಾನು ಮನವಿ ನಾನು ಅದು ಒತ್ತಾಯ ಒತ್ತಾಯ ನಾನು ಅದಂಗೆ ನಿಂಗಡ ಎಂಥ ಒತ್ತಾಯ ಉಂಟು ಎಲ್ಲವೂ ಕೂಡ ನೈಜವಾನದ್ದು. ಬಿಟ್ಟಂಗಾಲತ್ತುಲಂತ ಹೆಗ್ಡೆ ಸಮಾಜಕ್ಕೆ ಅನುದಾನ ತಪ್ಪಂತ ವಿಚಾರತ್ನ ಪ್ರಸ್ತಾಪ ಮಾಡಿతుಳಿರ. ಖಂಡಿತವಾಯ್ತು ಅನುದಾನನ ಆ ಪಕ್ಷಕ್ಕೆ ಬೆರಿಯ ಬಿಡುಗಡೆ ಮಾಡಿಸೋ ಕೆಲಸ ಮಾಡಬೇಕು. ದಂಡನೆ ಆಯ್ತು ರಾಜಕೀಯ ಮೀಸಲಾತಿ ನಿಂಗಕ್ಕೆ ಗೊತ್ತಿಲ್ಲನಕ್ಕೆ ನಿಂಗೆ ಬಂದಂಥ ಸಂದರ್ಭಕ್ಕೆ ನಂಗೆ ಜಸ್ಟಿಸ್ ಭಕ್ತವತ್ಸಲಮ್ಮ ಹೆಂಗಡ ಈ ಚುನಾವಣೆಗೆ ಸಂಬಂಧಪಟ್ಟಂಥ ಒಂದು ಕಮಿಷನ್ನ ಆಯೋಗ ಆಯೋಗತ್ನ ರಚನೆ ಮಾಡ್ತೀನಿ ಸರ್ಕಾರ. ನಾನು ಹಿಂಗೆ ದೂರವಾಣಿಯ ಮೂಲಕ ಸಂಪರ್ಕ ಮಾಡಿದ್ದು ಬಪ್ಪ ಈ ಥರ ನಿಯೋಗ ಎಂಗಳ ಕೂಟೊಂಡು ನನ್ನ ಪಿಂಜ ಎಂಗಳು ಅದೇ ಥರ ಶಿಫಾರಸು ಮಾಡುತ್ತೆ. ರವಿವರ್ಮ ಕುಮಾರರ ವರದಿ ಕೂಡ ಸಿದ್ದರಾಮಯ್ಯ ಸರ್ಕಾರ ತಿಪ್ಪಂಥ ಸಂದರ್ಭದಲ್ಲೇ ಟೂ ಎ ಕೂಟುವಂಥದ್ದು ಮೀಸಲಾತಿಗೆ ಟೂ ಎಲ್ಲಿ ಶಿಕ್ಷಣಕ್ಕೆ ಪಿಂಜ ಸೇವೆಗೆ ದಂಡಂಗು ಮೀಸಲಾತಿ ಉಂಟು. ಈ ಕುರಿ ಭಕ್ತವತ್ಸಲಂರ ವರದಿ ಅಂತ ಅನ್ಸಂಗೆ ಶೈಕ್ಷಣಿಕ ಪಿಂಜ ಸೇವೆ ಕ್ಷೇತ್ರದಲ್ಲುಳ್ಳ ಮೀಸಲಾತಿಯನ್ನು ರಾಜಕೀಯ ಮೀಸಲಾತಿ ಕೂಡ ಕೊಡ್ಕೊಂಡು ಒಂದು ಅದನ್ನು ಸಂಪುಟ ಸಭೆಯಲ್ಲಿ ಒತ್ತಿತ್ತು. ಅದಲ್ಲದೆ ಜಯಪ್ರಕಾಶ್ ಹೆಗ್ಡೆ ಪಿಂಜ ಕಾಂತರಾಜರ ವರದಿ ಅಂತ ಭಾರಿ ಚರ್ಚೆಗೆ ಒಳಪಟ್ಟಿತ್ತು. ಅದರಲ್ಲೂ ಕೂಡ ಅದೇ ರೀತಿಯಾದಂಥ ಶಿಫಾರಸು ಉಂಟು. ಅದಕ್ಕೆ ಖಂಡಿತವಾಯಿತು ಆ ಶಿಫಾರಸನ್ನ ಸರ್ಕಾರ ಮನ್ನಣೆ ಮಾಡಿತ್ತು. ಆ ಮೀಸಲಾತಿ ನಿಮಗೆ ಕಿಟ್ಟೋನಿಗೆ ಆಪ ಅನ್ನುವಂಥ ವಿಶ್ವಾಸ ಕೂಡ ನಾಲ್ಕು. ಇದು ನಿಂಗಡ ದಂಡನೆ ಒತ್ತಾಯ. ಮೂರನೇ ಒತ್ತಾಯ ಕಳೀಕ್ ದುಡ್ಡು ಅಲ್ಲ ಬಾರೆ ಅಂತ ಹೇಳಿರಲ್ಲ.
ಕಳಿಕ್ ದುಡ್ಡು ಕಳಿಕ್ ಕ ದುಡ್ಡು ಇರುವತ್ತಂಜು ಕಾಲತಿಂಜ ಕಳಿಕ್ ದುಡ್ಡು ನಾಡ ಕೈಂಜ ದುಡ್ಡು ತಪ್ಪಿ ಅದು ಗ್ಯಾರಂಟಿ ತಂದ್ರೆ ನಿಮ್ಗೆ ಸರ್ಕಾರ ಹತ್ರ ದುಡ್ಡು ಇರ್ತಂಡೆ ಅದನ್ನು ಅದಕ್ಕೆ ಒಂದು ಪ್ರಕ್ರಿಯೆ ಉಂಟು. ಅದಕ್ಕೆ ನಾನು ಈಗಾಗಲೇ ಪತ್ರತ್ನ ಎಳ್ದಿ ಮುಖ್ಯಮಂತ್ರಿಯ ಗಮನಕ್ಕೆ ತಂದು ಬಂದೆ. ಅದನ್ನ ಕೂಡ ನಂಗೆ ಫಾಲೋ ಅಪ್ ಮಾಡೋ ಇನ್ನೊಮ್ಮ ನಿಂಗೆ ಬಕ್ಕೊಂಡು ಹಾಕು ನಂಗೆಲ್ಲ ಕೊಯ್ತು ಕೂಡ ಮುಖ್ಯಮಂತ್ರಿಗೆ ಒತ್ತಾಯ ಮಾಡುವಂಥ ಕೆಲಸನ ಮಾಡೋಣ ಅನ್ನೋಂಥ ತಕ್ಕನ ಪರಂತೆ ಸುಮಾರು ಸಮಸ್ಯೆ ಉಂಟು, ಸುಮಾರು ಸಮಸ್ಯೆ ಬಗೆಹರಿದಿತ್ತು, ಸುಮಾರು ಸಮಸ್ಯೆ ಬಗೆಹರಿಯಂಥದ್ದು ಉಂಟು. ಆಚೆಂಗಿ ಸಾರಾ ಚೆಂಗಪ್ಪಣ್ಣ ಹಿಂಗೆ ಅಣ್ಣನಕ್ಕೆ ಅಭಿವೃದ್ಧಿ ಅಣ್ಣಚೆಂಗೆ ಎಲ್ಲ ಚೆರಿಯ ಚೆರಿಯ ಸಮುದಾಯಕ್ಕೂ ಕೂಡ ಸಾಮಾಜಿಕ ನ್ಯಾಯ ಕೊಟ್ಟು, ಸಾಮಾಜಿಕ ನ್ಯಾಯ ಕೊಟ್ಟೊಣಗಿ ಆರ್ಥಿಕ ನ್ಯಾಯ ಕೊಟ್ಟು ನಂಗಡ ಎಲ್ಲ ನಂಗಡ ಸರ್ಕಾರ ತಿಂಜ ಆಯನ್ಳುವಂಥ ನೀತಿಕ್ಕೂ ಕಾನೂನಿಕ್ಕೂ ಇದೆಲ್ಲವೂ ಕೂಡ ಇದನ್ನು ಚೌಕಟ್ಟಲೆ ಮಾಡಿ ಆರ್ಥಿಕವಾದಂಥ ನ್ಯಾಯ ಕಟ್ಕೊಂಡು ಅಕ್ಕ ಸಾಮಾಜಿಕ ನ್ಯಾಯ ಕಟ್ಟುವಂಥದ್ದು ಆಪಾದ. ಇಂದು ನಿಂಗಡ ಸಮುದಾಯತ್ರ ಸವಿ ಲೋಕೇಶ್ ರಂಗ ಸಬ್ ಇನ್ಸ್ಪೆಕ್ಟರ್ ಪೊಲೀಸ್ ಉಂಟು. ಇಂಕ್ ವಿರಾಜಪೇಟೆ ಕ್ಷೇತ್ರದಲ್ಲಿ ಅವಕಾಶ ತರೋಣ ಅಂದಂಡೆ ನಂಗಡ ಬೆಟ್ಟಗಿರಿ ಅಧ್ಯಕ್ಷ ಹೆಂಗ ಉಂಟು. ಹೆಂಗಳು ಅಂದನೆ ಹೆಂಗಳು ಕೂಟುಂಡು ಲಿಸ್ಟಿಗೆ ನಾನು ಬಿಡೋದೇ ಇಲ್ಲ, ಹೆಂಗೆ ಅಣ್ಣದ ಆಯ್ತೇ ಅಂಡು ಜಗ ಅಂದನೆ ಮಾಡ್ಸಂಗೆ ಕೊಟ್ಟು ನ್ಯಾಯ ಅದಕ್ಕೆ ಅದು ಮಾಡೋದು ತಪ್ಪು ನಾನು ಅಂಡ್ಲೆ ಮಾಡಿ ಅಂದನೆ ಆಚೆಗೆ ಎಲ್ಲ ಕೆಲಸ ಮಾಡಿ ಉಳ್ಳ ಇನ್ನೂ ಪುನಃ ಜಾಸ್ತಿ ಒತ್ತಡ ಇಡತ್ತೀನಿ. ಅದಕ್ಕೆ ಐಂಗಡ ಮೋವ ಸವಿ ಲೋಕೇಶ್ ಹೆಂಗಕ್ಕೆ ವಿರಾಜಪೇಟೆ ಕ್ಷೇತ್ರದಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಯ್ತು ಕೆಲಸ ಮಾಡೋಕ್ಕೂ ಕೂಡ ಅವಕಾಶ ಮಾಡಿ ಕೊಡ್ಪಿ ಅನ್ನುವಂಥ ತಕ್ಕನ ಇದೆ ನಿರ್ಣಯ. ಸೊ ಇಲ್ಲಿ ಹತ್ರ ಕಾನೂನು ಸುವ್ಯವಸ್ಥೆಯ ಜವಾಬ್ದಾರಿ ಕೂಡ ಹಿಂಗೆ ಕೊಟ್ಟುವ ಅದನ್ನ ಉಂಟು. ನಾನು ಇಚಕನೆ ಹೆಣ್ಣು ಹೆಗ್ಗಡೆ ಸಮಾಜ, ನಾನು ಒಂದು ಜನಪ್ರತಿನಿಧಿ ಆಯ್ತು, ஒரு ಕೊಡವನಾಯ್ತು, ನನಗೆಲ್ಲ ಅವರು ಒಂದೇ, ಅದರಲ್ಲೊಂದು ಒರೇ ಒರೇ ರೀತಿಯಾದಂಥ ವ್ಯತ್ಯಾಸ ಇಲ್ಲ. ஒரு ಚೆರಿಯ ಚೆರಿಯ ಸಮುದಾಯ ಹತ್ರ ಹಿಂಗೆ ನಂಗೆ ಜನಸಂಖ್ಯೆಯಲ್ಲಿ ಭಾರಿ ಚೆರಿಯದು ರಾಜ್ಯಕ್ಕೆ ನಿಂಗೆ ಹೋಲ್ಚಿಟ್ಟ ತೆಂಗಿ ಇಂದು ನಂಗೆ ಜನ ಸಮೀಕ್ಷೆ ಅನ್ನಂಥ ಸಂದರ್ಭ ನೋಡುವಾಗ ಎಲ್ಲ ಲಕ್ಷ ಲಕ್ಷ ಜನಸಂಖ್ಯೆಯಲ್ಲಿ ಉಂಡು, ನಂಗೆ ಚೆರಿಯತ್ಲುಂಡು, ಭಾರಿ ಚೆರಿಯ ಆಯಿರ ಲೆಕ್ಕತ್ಲು ಉಂಡು. ಅದಂಗೆ ನಂಗೆ ಕೂಡ ಇರೋದು ಒಗ್ಗಟ್ಲಿರೋದು. ಅಲ್ಲಿಂದ ನಂಗಡ ವಿಭಿನ್ನವಾದಂಥ ಆಚಾರ ವಿಚಾರ, ನಂಗಡ ಉಡುಪು, ನಂಗಡ ಆಹಾರ ಪದ್ಧತಿ, ನಂಗಡ ಭಾಷೆ, ಪಿಂಜ ನಂಗಡ ಅವರ ಸಂಸ್ಕೃತಿ ಅಂತ ಉಂಡು. ಇದರಿಂದ ರಕ್ಷಣೆ ಆಯ್ತೇ ಆಂಡು. ಅದಂಗಾಯ್ತು ಎಂತೆಂತಾನ ಮಾಡೋಡು ಸರ್ಕಾರ ಹತ್ರ ಮಟ್ಟತ್ಲಾಡು, ರಾಜಕೀಯ ಹೋರಾಟದ ಮೂಲಕ ಆಡು, ಅಥವಾ ನಂಗಡ ಕಾನೂನು ಹೋರಾಟ ಮೂಲಕ ಆಡು, ಅದನ್ನು ಮಾಡೋಕೆ ನಾನು ಬದ್ಧನಾಯ್ತುಲ್ಲ ನನ್ನಂತ ತಕ್ಕನ ಎಂದು ಪದ್ನ ಭಾರಿ ಮುಖ್ಯ ಕೂಡ ಅದು. ಈಗ ನಂಗಡ ಮಕ್ಕ ಬಾಲೆಕಾರ ಅಂಗಡ ಭವಿಷ್ಯನ ಕೂಡ ನಂಗೆ ರೂಪಿಸಿಡುಂಡಪ್ಪ. ಈಗ ನಂಗೆ ಕಂಡಂಥ ಕೊಡಗು ನಾಡು ನಾನು ಫೋನಲ್ಲೆಲ್ಲ ತಕ್ಕವ್ನಿ, ನಂಗೆ ಕಂಡಂಥ ನಾಡು ಹೆಂಗಳು ಕೂಡ ಕಾಂಗುಂಡಲ್ಲ. ನಂಗೆ ನಂಗೆ ನೋಟ್ನಂಥ ಪರಿಸರ, ನಂಗೆ ನೋಟ್ನಂಥ ಪೊಳೆ, ನಂಗೆ ನೋಟ್ನಂಥ ಕಾಡು, ಇದೆಲ್ಲನೂ ಕೂಡ ನಂಗಡ ಮಕ್ಕಕ್ಕೂ ಕೂಡ ಕಾಮನೆ ಕಾಂಡು ಅಂದನೇ ನಂಗಡ ಸಂಸ್ಕೃತಿ ಕೂಡ ಹಿಂಗೆ ಕಾಂಗೊಂಡು ಅದನ್ನು ರಕ್ಷಣೆ ಆಂಡು ನನ್ನಂಥದ್ದಿಟ್ಟು ಎಲ್ಲ ರೀತಿಯಾದಂಥ ಪ್ರಯತ್ನ ಕೆಲಸತ್ತ ನಾನು ಮಾಡಿರುಳ. ನಿಂಗಡ ಎಲ್ಲ ಒತ್ತಾಯಕ್ಕೆ, ನಿಂಗಡ ಅಹವಾಲಕ್ಕೆ, ನಿಂಗಡ ಕುಂದು ಕೊರತೆ ಸಮಸ್ಯೆಗೆ ಸದಾಕಾಲ ನಿಂಗಡ ಕೂಡ ಇಂಜಿತ್ತು ನಿಂಗಡ ಸೇವೆಯನ್ನು ಮಾಡುವಿ ಅನ್ನುವಂಥ ஒரு ಭರವಸೆ ತಕ್ಕನ ಪಂತು. ಪಿಂಜೊಮ್ಮ ಈ ஒரு ಕಳಿ ನಮ್ಮ ಯಶಸ್ಸಾಯ್ತಾಡು ಮಕ್ಕಕ್ಕೆ ಕಳಿಪಕ್ಕೆ ನಲ್ಲ ஒரு ಅವಕಾಶತ್ನ ಮಾಡಿ ತುಳಿದ. ಈ ನಾಡಂಜ ಈ ಗ್ರಾಮೀಣ ಭಾಗತಿಂಜ ಬಲ್ಲೆ ಬಲ್ಲೆ ಕಳಿಕಾರಲ್ಲ ನಂಗೆ ದೇಶಕ್ಕೆ ರಾಜ್ಯಕ್ಕೆ ಕೊಡ್ತಿತ್ತು. ಮಿಂಜಕ್ಕೂ ಕೂಡ ಅದೇ ರೀತಿ ಕೊಡಪಂತ ಅವರು ನಂಗಡ ಸಂಸ್ಕೃತಿ ಎಂತ ಉಂಡು ಅದು ಮಿಂಜಕ್ಕೆ ಅನ್ನನೇ ಇರಡು ನನ್ನೆಂಡು ನಾನು ಇಂದು ಪ್ರಾರ್ಥನೆ ಮಾಡಿತ್ತು. ಆ ತಾಯಿ ಕಾವೇರಮ್ಮ ಈಶ್ವರ ಇಗ್ಗು ತಪ್ಪ ಎಲ್ಲ ದೇವಾನ್ ದೇವತೆಯ ನಿಂಗೆ ಆಶೀರ್ವಾದ ಮಾಡಿ, ನಂಗಡ ಮಕ್ಕಕ್ಕೆ ಆಶೀರ್ವಾದ ಮಾಡಿ, ನಲ್ಲದು ಮಾಡಿ, ನಲ್ಲ ಮಳೆ ಆಯ್ತು ನಲ್ಲ ಬಳೆ ಆಡು ಅಂದರೆ ನಲ್ಲ ಭವಿಷ್ಯ ನಂಗಡ ಮಕ್ಕಕ್ಕೆ ನಿರ್ಮಾಣ ಆಡು ನನ್ನೆಂದು ಪ್ರಾರ್ಥನೆ ಮಾಡಿತ್ತು. ನಿಂಗೆಲ್ಲರಿಗೂ ಒಂದು ಚಿಟಿತ್ತು, ವೇದಿಕೆಯ ಮೇಲೆ ಉಳ್ಳಂಥ ಎಲ್ಲರಿಗೂ ಒಂದು ಚಿಟಿತ್ತು ನಾಡು ಅದನ್ನು ತಕ್ಕನ ತಿಪ್ಪಿ ನಮಸ್ಕಾರ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.